ಓಂ ನಮಃ ಶಿವಾಯ. ಹೇಗೆ ಕಾಯಿಲೆ ಬಂದಾಗ ಅಥವಾ ದೇಹದ <clears throat> ಆರೋಗ್ಯದಲ್ಲಿ ಏರುಪೇರಾದಾಗ, ಸಮಸ್ಯೆ ಆದಾಗ ಔಷಧಿಗಳ ಮುಖಾಂತರ ವೈದ್ಯರ ಸಹಾಯವನ್ನು ಪಡೆದು ಕಾಯಿಲೆಗಳನ್ನು ಗುಣ ಮಾಡ್ಕೊಳ್ತೀವೋ, ಅದೇ ರೀತಿ ಜೀವನದಲ್ಲಿ ಬರ್ತಕ್ಕಂತಹ ಅನೇಕ ಕಷ್ಟಗಳನ್ನು, ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಹೋಮ ಹವನ ಮಂತ್ರತಂತ್ರಗಳ ಸಹಾಯವನ್ನು ಪಡೆದು ಆ ಜೀವನದ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಬೋದು. ಈ ಕಾರಣಕ್ಕೋಸ್ಕರ ನಮ್ಮ ಪ್ರಾಚೀನ ಭಾರತದಲ್ಲಿ ಋಷಿಮುನಿಗಳು ಹೋಮ ಹವನ ಯಂತ್ರ ಮಂತ್ರ ತಂತ್ರಗಳ ಆವಿಷ್ಕಾರವನ್ನು ಮಾಡಿಬಿಟ್ಟು ಮುಂದಿನ ಜನಾಂಗಕ್ಕೆ ಕೊಟ್ಟೋಗಿದ್ದಾರೆ. ಈ ಹೋಮ ಹವನ ಯಂತ್ರ ಮಂತ್ರಗಳು ಅದೃಶ್ಯ ರೀತಿಯಲ್ಲಿ ಕಾರ್ಯ ಮಾಡೋದ್ರಿಂದ ಈ ವಿ ಈ ಹೋಮ ಹವನ ಯಂತ್ರ ಮಂತ್ರಗಳ ವಿಷಯದಲ್ಲಿ ಸಾಕಷ್ಟು ಜನ ಮೋಸ ಮಾಡೋರು, ಆ ವಿಷಯದಲ್ಲಿ ಸಾಕಷ್ಟು ಜನ ಮೋಸ ಹೋಗೋವರು, ಇವುಗಳ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗ್ತಾನೇ ಇದೆ. ಆದರೆ ಸುಳ್ಳು, ಮೋಸ ಇದು ಬಹುಬೇಗ ಹರಡಿಬಿಡುತ್ತೆ. ನೈಜವಾದ ನಿಜವಾದ ತಂತ್ರ ಮಂತ್ರ ಯಂತ್ರಗಳು ಯಾವತ್ತೂ ತೆರೆಮರೆಯಲ್ಲೇ ಇರ್ತವೆ. ಯಾಕಂದರೆ ಅವು ಯಾವುದಕ್ಕೂ ಈ ಪಬ್ಲಿಸಿಟಿ, ಅಡ್ವರ್ಟೈಸ್ಮೆಂಟ್ ಇದು ಇವುಗಳ ಯಾವುದೇ ರೀತಿಯ ಅವಶ್ಯಕತೆ ಇರೋದಿಲ್ಲ. ಮೋಸ ಮಾಡೋರು, ಮೋಸ ಹೋಗೋರು ಒಂದು ಕಡೆ ಹೋಗ್ತಾನೆ ಇರ್ತಾರೆ, ಮೋಸ ಮಾಡ್ತಾನೆ ಇರ್ತಾರೆ. ಅವುಗಳನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ನಮ್ಮಲ್ಲಿ ಬರ್ತಕ್ಕಂತಹ ಈ ಥರ ಜೀವನದ ಸಮಸ್ಯೆಗಳನ್ನು, ಕಷ್ಟಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ಹೋಮ ಹವನ ಯಂತ್ರ ಮಂತ್ರ ತಂತ್ರಗಳ ಮುಖಾಂತರ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಸಹಾಯ ಮಾಡಲಾಗುತ್ತೆ. ಪ್ರಾರಂಭದಲ್ಲಿ ಮೊದಲಿಗೆ ನಮ್ಮಲ್ಲಿ ಏಕ ಬರ್ತಕ್ಕಂಥವ್ರಿಗೆ, ಯಾಕಂದರೆ ಅವರು ನಾನಾ ಕಡೆ ಹೋಗ್ಬಿಟ್ಟು ಹಣ ಕೊಟ್ಟು ಕೆಲಸ ಆಗ್ದಲೇ ಮೋಸ ಹೋಗಿರ್ತಾರೆ, ಕಶ ಹಣ ಕಳ್ಕೊಂಡಿರ್ತಾರೆ, ಮಂತ್ರತಂತ್ರಗಳ ಮೇಲೆ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿರ್ತಾರೆ ಹೋಮ ಹವನಗಳ ಮೇಲೆ. ಮೊದಲೇ ಅವ್ರ ಮನಸ್ಸಲ್ಲಿ ಸಂದೇಹ, ಕೆಲಸ ಆಗುತ್ತೋ ಇಲ್ವೋ ಇನ್ನು ಅನ್ನೋ ಒಂದು ಸಂದೇಹ, ಯಾಕಂದರೆ ಕಷ್ಟದಲ್ಲಿರ್ತಾರೆ, ಸಮಸ್ಯೆಯಲ್ಲಿರ್ತಾರೆ. ಅಂಥವರಿಗೆ ಪ್ರಾರಂಭದಲ್ಲಿ ನಾವು ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ನಾವು ಯಾವುದೇ ರೀತಿಯ ಶುಲ್ಕವನ್ನು ಅವ್ರ ಹತ್ರ ಪಡೆಯೋದಿಲ್ಲ. ನಮ್ಮಲ್ಲಿ ಅವರ ಏನೇ ಸಮಸ್ಯೆಗಳಿರ್ತವೋ ಆ ಸಮಸ್ಯೆಗಳು ಪರಿಹಾರ ಆದ ಆದ ಮೇಲೇ ನಾವು ಹೋಮ ಹವನಗಳ ಖರ್ಚು ಏನಿರುತ್ತೆ ಆ ಖರ್ಚನ್ನು ಅವ್ರ ಹತ್ರ ಪಡಿತೀವಿ. ಯಾಕಂದರೆ ಇವತ್ತಿನ ದಿನದಲ್ಲಿ ಫ್ರೀಯಾಗೆ ಹೋಮ ಹವನಗಳಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಫ್ರೀಯಾಗಿ ಯಾರೂ ಕೊಡೋದಿಲ್ಲ, ಒಂದು ಹಣ ಕೊಟ್ಟೆ ನಾವು ತೊಗೊಂಡು ಬರಬೇಕು.
ನಮಗೆ ಹೋಮ ಹವನಗಳು, ಯಂತ್ರ ಮಂತ್ರಗಳ ಸಹಾಯದಿಂದ ಯಾವುದೇ ವ್ಯಕ್ತಿಯ ಸಮಸ್ಯೆಗಳನ್ನು ಪರಿಹರಿಸ್ಬೋದು ಅನ್ನೋ ನಂಬಿಕೆ, ಗ್ಯಾರಂಟಿ ಇರೋದರಿಂದ ನಮ್ಮ ಖರ್ಚಲ್ಲೇ ಅವರಿಗೆ ಹೋಮ ಹವನಗಳನ್ನು, ಮಂತ್ರತಂತ್ರಗಳನ್ನು ಅವರ ಕಾರ್ಯ ಮುಗಿಯೋವರೆಗೂ ನಾವು ಮಾಡ್ತಾ ಹೋಗ್ತೀವಿ. ಅವ್ರು ಮುಗಿದ ನಂತರ, ಅವರಿಗೆ ಕನ್ಫರ್ಮ್ ಆದ ನಂತರ ತಮ್ಮ ಸಮಸ್ಯೆ ಬಗೆಹರಿತು ಅಂತೇಳಿ ಆಗ ನಾವು ಆ ಶುಲ್ಕವನ್ನು ಪಡಿತೀವಿ. ಇದು ನಮ್ಮಲ್ಲಿ ನಾವು ಮಾಡ್ತಕ್ಕಂತಹ ಒಂದು ಪ್ರಕ್ರಿಯೆ ವಿಧಾನ. ಪ್ರಾರಂಭದಲ್ಲಿ ಯಾರು ಬೇಕಾದರೂ ಇನ್ಫಾರ್ಮೇಷನ್ನ ತಿಳಿಬೋದು, ಫ್ರೀಯಾಗಿರುತ್ತದು. ಯಾವಾಗ ನಮ್ಮ ಕೆಲಸ ಪ್ರಾರಂಭ ಮಾಡಿ ಅಂದಾಗ ನಾವು ಕನ್ಸಲ್ಟೇಷನ್ ಫೀಸ್ ಟೂ ಹಂಡ್ರೆಡ್ ಇಸ್ಕೊಳ್ತೀವಿ. ಯಾಕಂತೇಳಿದ್ರೆ ಅವ್ರಿಗೇನೆಲ್ಲ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡೋದಕ್ಕೋಸ್ಕರ. ನಂತರ ಅವರು ಕೆಲಸ ಆಗೋವರೆಗೂ ಅವ್ರ ಹತ್ರ ಈ ಹೋಮ ಹವನಗಳಿಗೆ, ಪೂಜೆಗಳಿಗೆ ಯಾವುದೇ ರೀತಿಯ ಹಣವನ್ನು ಪಡೆಯೋದಿಲ್ಲ. ಅವರು ಕೆಲಸ ಆದ ನಂತರನೇ ನಾವು ಅವ್ರ ಹತ್ರ ಶುಲ್ಕವನ್ನು ಪಡೆಯುವಂಥದ್ದು. ಉದಾಹರಣೆಗೆ ಹೇಳೋದಾಯಿತು ಅಂತೇಳಿದ್ರೆ, ಯಾರಾದರೂ ಕೆಲಸ ಸಿಕ್ಕಿಲ್ಲ ಅಂತ ಬರ್ತಾರೆ, ಅಂಥವ್ರಿಗೆ ಕನ್ಸಲ್ಟೇಷನ್ ಫೀಸ್ ಟೂ ಹಂಡ್ರೆಡ್ ಇರುತ್ತೆ. ನಂತರ ಯಾವುದೇ ರೀತಿಯ ಹೋಮ ಹವನದ ಪೂಜಾ ಖರ್ಚುಗಳು ಇರೋದಿಲ್ಲ. ಅವರು ಕೆಲಸ ಸಿಕ್ಕಿ ಮೊದಲ ತಿಂಗಳು ಸಂಬಳ ತಗೊಂಡ ನಂತರನೇ ಅವರಲ್ಲಿ ಅವರಿಂದ ನಾವು ಹೋಮ ಹವನ ಮಾಡೋದಕ್ಕೆ ನಮ್ಮದೇನು ಖರ್ಚಾಗಿರುತ್ತೆ ಆ ಶುಲ್ಕವನ್ನು ಪಡಿತೀವಿ. ಅದೇ ರೀತಿ ಮದುವೆ ಆಗಿಲ್ಲ ಅನ್ನೋರಿಗೆ, ಕೋರ್ಟ್ ಕೇ ಕೋರ್ಟ್ ಕೋರ್ಟ್ ಕೇಸಲ್ಲಿ ಯಾರು ಸಿಲ್ಕೊಂಡಿರ್ತಾರೋ ಅವರಿಗೆ, ಈ ಥರ ಅನೇಕ ಸಮಸ್ಯೆಗಳಿರ್ತವೆ. ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡೋರು ಮಾಡೋವಂಥವ್ರಿಗೆ ಸೇಲ್ ಆಗ್ತಾ ಇರೋದಿಲ್ಲ ಅಂಥವ್ರಿಗೋಸ್ಕರ ಹೀಗೆ ಪ್ರಾರಂಭದಲ್ಲೇ ಅಥವಾ ಮೊದಲಿಗೆ ಯಾರು ನಮ್ಮಲ್ಲಿ ಬರ್ತಾರೋ ಅವರಿಗೆ ಕೆ ಮೊದಲು ಅವರ ಕಾರ್ಯ ಆದ ನಂತರನೇ ನಾವು ಅವ್ರ ಹತ್ರ ಶುಲ್ಕವನ್ನು ಪಡೆಯುವಂಥದ್ದು. ಸರಿದಾರಿಯಲ್ಲಿ ನೈಜವಾದ ತಂತ್ರಮಂತ್ರಗಳ ಸಹಾಯವನ್ನು ಪಡೆದ್ರೆ ನಮಗೆ ರಿಸಲ್ಟು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗೇ ಇರುತ್ತೆ. ಮಾರ್ಗ ಸರಿಯಾಗಿತ್ತು, ನಾವು ಹೋಗೋ ದಾರಿ ಸರಿಯಾಗಿತ್ತು ಅಂತ ಹೇಳಿದ್ರೆ ಗುರಿ ನಮಗೆ ಸಿಕ್ಕೇ ಸಿಗುತ್ತೆ. ಇದು ನಮ್ಮಲ್ಲಿ ನಾವು ಮಾಡ್ತಕ್ಕಂಥ ಒಂದು ವಿಧಾನ. ಮೊದಲು ಕೆಲಸ, ನಂತರ ಶುಲ್ಕ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತೇಳಿದರೆ ನನ್ನ mobile number seven zero double two zero seven zero two eight seven ಈ ನಂಬರ್ಗೆ ನೀವು ಕರೆ ಮಾಡ್ಬೋದು. ಫ್ರೀಯಾಗಿ ಇನ್ಫಾರ್ಮೇಷನ್ ಇರುತ್ತೆ, ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಯಾವಾಗ ನಮ್ಮ ಕೆಲಸ ಮಾಡಿಕೊಡಿ ಅಂದಾಗ ಮಾತ್ರ ಕನ್ಸಲ್ಟೇಷನ್ ಫೀಸ್ ತೊಗೊಳ್ತೀವಿ, ಅಲ್ಲಿವರೆಗೂ ಯಾವುದೇ ರೀತಿ ಶುಲ್ಕ ಇಸ್ಕೊಳ್ಳೋದಿಲ್ಲ. Because ಹಣ ಬಂತು ಅಂತೇಳಿದ್ರೆ ಅಲ್ಲಿ ಸಂಬಂಧ ಅದು ದೀರ್ಘಕಾಲ ಉಳಿಯೋದಿಲ್ಲ. ಎಲ್ಲಿ ಹಣ ಇರೋದಿಲ್ಲ ಅಲ್ಲಿ ಸಂಬಂಧಗಳು ದೀರ್ಘಕಾಲದಕ್ಕ ಉಳಿತವೆ, ನಂಬಿಕೆ ಇರುತ್ತೆ, ಧೈರ್ಯ ಇರುತ್ತೆ, ರ ರಕ್ಷೆ ಇರುತ್ತೆ, ಎಲ್ಲದಿರುತ್ತೆ. ಯಾವಾಗ ಹಣ ಬಂತು ಮಧ್ಯದಲ್ಲಿ ಅಂತಂದಾಗ ಎಲ್ಲ ಸಂಬಂಧಗಳು ಹಣದ ಮುಖಾಂತರ ಅವು ಕಡ್ದು ಹೋಗ್ತವೆ. ಹಾಗಾಗಿ ನಾವು ಹಣವನ್ನು ಆದಷ್ಟು ದೂರ ಇಡೋದಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಇವತ್ತಿನ ಕಾಲದಲ್ಲಿ ಹೋಮ ಹವನ ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೋ ಅವಂತೂ ಫ್ರೀಯಾಗಿ ಸಿಗೋದಿಲ್ಲ, ಅವನ್ನ ನಾವು ಹಣ ಕೊಟ್ಟೇ ಖರೀದಿ ಮಾಡಬೇಕು. ನಾವು ಹಣ ಕೊಟ್ಟು ಖರೀದಿ ಮಾಡಿ ಅವ್ರ ಕೆಲಸ ಆದ ನಂತರನೇ ನಾವು ಅವ್ರ ಹತ್ರ ನಮ್ಮದೇನು ಶುಲ್ಕ ಇರುತ್ತೆ ಅದನ್ನು ಪಡೆಯೋಂಥದ್ದು. ಅಲ್ಲಿವರೆಗೂ ಯಾವುದೇ ರೀತಿ ಶುಲ್ಕ ಇರಲ್ಲ, ಕನ್ಸಲ್ಟೇಷನ್ ಫೀಸ್ ಒಂದು ಬಿಟ್ಟು. ಕನ್ಸಲ್ಟೇಷನ್ ಫೀಸ್ ತೊಗೊಳೋದಕ್ಕೆ ಕಾರಣ ಏನು ಅಂತೇಳಿದ್ರೆ, ನಮಗೆ ಕನ್ಫರ್ಮ್ ಆಗಬೇಕು ಅವರು ಎಸ್ ನಮ್ಮ ಹತ್ರ ಕೆಲಸ ತೊಗೊಳೋದಕ್ಕೆ ರೆಡಿಯಾಗಿದ್ದಾರೆ, ಕನ್ಫರ್ಮ್ ಇದೆ ಅಂತೇಳಿ. ಅದರ್ವೈಸ್ ಅದನ್ನೂ ತೊಗೊಳ್ತಿರ್ಲಿಲ್ಲ. ಬಟ್ ಯಾಕಂತೇಳಿದ್ರೆ ನಾವು ಹೋಮ ಹವನಗಳನ್ನು ಮಾಡೋದಕ್ಕೆ ಏನೆಲ್ಲ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇರ್ತೀವೋ ಆ ಖರ್ಚು ವೆಚ್ಚಗಳನ್ನು ಮಾಡೋದಕ್ಕೆ ನಮಗೆ ಕನ್ಫರ್ಮ್ ಇರಲಿ ಅಂತೇಳಿ ಕನ್ಸಲ್ಟೇಷನ್ಸ್ ಫೀಸ್ ತೊಗೊಳ್ತೀವಿ, ಅದೊಂದೇ ಕಾರಣ. ಸೊ ಯಾವುದೇ ರೀತಿ ಪ್ರಾರಂಭದಲ್ಲಿ ಕನ್ಸಲ್ಟೇಷನ್ ಫೀಸ್ ಹೊರತುಪಡಿಸಿ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಹಾಗಾಗಿ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಅಯ್ಯೋ ನಮ್ಮ ಹಣ ಹೋಯಿತು, ಕೆಲಸ ಆಗಲಿಲ್ಲ, ಆ ಕೆಲಸ ಆಗುತ್ತೋ ಇಲ್ವೋ, ಈ ಅನೇಕ ಮನ ಮಾನಸಿಕ ಏನು ಸಂದೇಹಗಳಿರ್ತವೆ, ಅವನ್ನ ತೆಗೆದುಹಾಕಿದರೆ, ತೆಗೆದುಹಾಕಿ ಯಾರೆಲ್ಲ ಬರ್ತಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವರ ಏನು ಜೀವನದಲ್ಲಿ ಸಮಸ್ಯೆಗಳಿರ್ತವೆ, ಕಷ್ಟಗಳಿರ್ತವೆ, ಪರಿಹಾರ ಆಗ್ತವೆ. ಆ ಥರ ಪರಿಹಾರ ಆದ ನಂತರನೇ ನಾವು ಅವ್ರ ಹತ್ರ ಶುಲ್ಕವನ್ನು ಪಡೆಯುವಂಥದ್ದು. ಯಾಕಂತೇಳಿದ್ರೆ ಫ್ರೀಯಾಗಿ ಏನೇ ಕೊಟ್ಟರು ಸಹ ಅದು ದೀರ್ಘಕಾಲ ಬಾಳಿಕೆ ಬರಲ್ಲ. ಹಾಗಾಗಿ ಇದು ನಮ್ಮಲ್ಲಿ ನಾವು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ನೈಜವಾದ ತಂತ್ರ ಮಂತ್ರ ಯಂತ್ರಗಳನ್ನು ಪ್ರಯೋಗ ಮಾಡಿದರೆ, ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆದರೆ ದೇವರು ಅದಕ್ಕೆ ಫಲಿತಾಂಶವನ್ನು ಕೊಟ್ಟೇ ಕೊಡ್ತಾನೆ. ಅದರಲ್ಲಿ ಯಾವುದೇ ರೀತಿಯ ಸಂದೇಹ, ಡೌಟ್ಸು ನಮಗಿಲ್ಲ. ಹಾಗಾಗಿ ಮೊದಲು ನಾವು ಖರ್ಚು ಮಾಡ್ತೀವಿ, ಬೇರೆಯವರ ಕಷ್ಟಗಳಿಗೆ ಕಷ್ಟಗಳಿಗೋಸ್ಕರ ನಮ್ಮ ಕೈಯಿಂದ ನಾವು ಖರ್ಚು ಮಾಡಿ ಅವ್ರ ಕಷ್ಟ ಬಗೆಹರಿಸಿದ ನಂತರನೇ ನಾವು ಹಣವನ್ನು ಅಥವಾ ಅವರ ಶುಲ್ಕವನ್ನು ನಾವು ಪಡೆಯುವಂಥದ್ದು. ನಾವು ಖರ್ಚು ಮಾಡೋದಕ್ಕೆ ತಯಾರಿದ್ದೀವಿ, ಕಾರಣ ನಮಗೆ ಗೊತ್ತಿದೆ, ತಂತ್ರ ಮಂತ್ರ ಹೋಮ ಹವನಗಳು ಸರಿಯಾದ ರೀತಿಯಲ್ಲಿ ಮಾಡಿದರೆ ಅವು ಇವತ್ತಿನ ಕಾಲದಲ್ಲೂ ಸಹ ಕೆಲಸ ಮಾಡೇ ಮಾಡ್ತಾವೆ. ಯಾವುದೇ ಕೆಲಸ ಯಾವುದೇ ಕಾಲದಲ್ಲೂ ಕೆಲಸ ಮಾಡ್ತವೆ, ಹಿಂದಿನ ಕಾಲದಲ್ಲೂ ಮಾಡ್ತಾಯಿದ್ದು, ಈಗೂ ಮಾಡ್ತವೆ, ಮುಂದೆ ಸಾವಿರಾರು ವರ್ಷಗಳಾದರೂ ಅವು ಕೆಲಸ ಮಾಡ್ತಾವೆ. ನಾವು ಮಾಡೋ ದಾರಿ ಸರಿಯಾಗಿರಬೇಕು, ಆಯ್ಕೆ ಮಾಡ್ಕೊಳ್ತಕ್ಕಂಥ ಮಂತ್ರ ಮಂತ್ರಗಳು ಪೂಜಾ ವಿಧಾನಗಳು ಸರಿಯಾಗಿರಬೇಕು. ಸರಿಯಾಗಿತ್ತು ಅಂತೇಳಿದ್ರೆ ನಮಗೆ ದೇವರು ರಿಸಲ್ಟ್ ಕೊಟ್ಟೇ ಕೊಡ್ತಾನೆ. ನಾವು ಆ ರಿಸ್ಕನ್ನು ತೊಗೊಂಡ್ಬಿಟ್ಟು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅವನಿಗೇನು ಸಮಸ್ಯೆ ಇರುತ್ತೆ, ಆ ಸಮಸ್ಯೆ ಪರಿಹಾರ ಆಗೋದಕ್ಕೆ ಏನೆಲ್ಲ ಖರ್ಚು ವೆಚ್ಚಗಳು ಆಗ್ತಾವೋ ನಾವು ಕೈಯಿಂದಲೇ ಭರಿಸಿ ಅವರ ಸಮಸ್ಯೆ ಬಗೆ ಬಗೆಹರಿದ ನಂತರ ಆ ಶುಲ್ಕವನ್ನು ನಾವು ಪಡೆಯುವಂಥದ್ದು. ಅವ್ರ ಸಮಸ್ಯೆ ಬಗೆಹರಿಲ್ಲ ಬಗೆಹರಿಲಿಲ್ಲ ಅಂತೇಳಿದರೆ ಅವರೇನು ಶುಲ್ಕ ಕೊಡೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ.
ಸೊ ನಮಗೊಂದು ಚಾಲೆಂಜ್ ಇರುತ್ತೆ, ರಿಸ್ಕ್ ಇರುತ್ತೆ. ಆ ರಿಸ್ಕ್ ಇದ್ದಾಗಲೇ ನಮಗೆ ಕೆಲಸ ಮಾಡೋ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಇಂಟೆನ್ಸಿಟಿನೂ ಇರುತ್ತೆ. ಯಾಕಂತೇಳಿದ್ರೆ ಅವ್ರಿಗೆ ಸಮಸ್ಯೆ ಬಗೆಹರಿಲಿಲ್ಲ ಅಂತೇಳಿದ್ರೆ ನಾವು ಅವ್ರ ಪೂಜೆಗೆಲ್ಲ ಏನೆಲ್ಲ ಖರ್ಚು ಮಾಡಿರ್ತಾವೋ ಅದು ನಮಗೆ ನಷ್ಟ ಆಗುತ್ತೆ. ಸೊ ಯಾರೂ ನಷ್ಟ ಆಗೋದಕ್ಕೆ, ಯಾರೂ ನಷ್ಟವನ್ನು ಭರಿಸೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ನಾವು ಸಹ ನಾವು ಕೆಲಸ ಕೈ ಇಟ್ಟು ಅಂದಮೇಲೆ ಅದು ಸಕ್ಸಸ್ ಆಗಲೇಬೇಕು. ಸಕ್ಸಸ್ ಆಗಲಿಲ್ಲ ಅಂತೇಳಿದ್ರೆ ನಾವು ನಮ್ಮ ಕೈಯಿಂದ ಹಣವನ್ನು ನಷ್ಟ ಮಾ ನಷ್ಟವನ್ನು ನಾವು ಹೊರಬೇಕಾಗತ್ತೆ. ಹಾಗಾಗಿ ನಮಗೆ ಕನ್ಫರ್ಮ್ ಇರೋದ್ರಿಂದ ನಾವು ನಮ್ಮ ಪ್ರಾರಂಭದಲ್ಲಿ ನಾವು ಹಣವನ್ನು ಖರ್ಚು ಮಾಡ್ತೀವಿ, ನಂತರ ಅವ್ರಿಗೆ ಕೆಲಸ ಆದ ನಂತರ ಅವರಿಂದ ಹಣವನ್ನು ಪಡಿತೀವಿ ಅಥವಾ ಶುಲ್ಕವನ್ನು ಪಡಿತೀವಿ. ಇದು ನಮ್ಮಲ್ಲಿ ಪ್ರಕ್ರಿಯೆ ಇದು. ಸೊ ಇವತ್ತಿನ ಕಾಲದಲ್ಲಿ ಹೋಮ ಹವನ ಮಂತ್ರತಂತ್ರಗಳ ಹೆಸರಲ್ಲಿ ಮೋಸ ಮಾಡುವಂಥವ್ರು, ಮೋಸ ಹೋಗುವಂಥವ್ರು ಸುತ್ತಮುತ್ತ ಸಾಕಷ್ಟು ಜನಗಳಿರೋದ್ರಿಂದ ನಿಜವಾಗ್ಲೂ ಯಾರು ಮಂತ್ರತಂತ್ರ ಹೋಮ ಹವನಗಳ ಸಹಾಯವನ್ನು ಪಡಿಬೇಕು ಅಂತಿರ್ತಾರೋ ಅಂಥವರಿಗೋಸ್ಕರ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮಲ್ಲಿ ಯಾವುದೇ ರೀತಿ ನಮ್ಮಿಂದ ಸಹಾಯ ಪಡಬೇಕು ಅಂತೇಳಿದರೆ ನನ್ನ mobile number seven zero double two zero seven zero two eight seven ಈ ನಂಬರಿಗೆ ಕರೆ ಮಾಡಿ ನೀವು ಇನ್ಫಾರ್ಮೇಷನ್ನ ಪಡಿಬೋದು. ಫ್ರೀ ಇರುತ್ತೆ, ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಯಾವಾಗ ನೀವು ನಮ್ಮಿಂದ ಸಹಾಯವನ್ನು ಕೇಳ್ತೀರಿ, ನೀವು ಸಹಾಯ ಮಾಡೇ ಅಂದರೆ ನೀವು ನಮ್ಮ ಕಾರ್ಯವನ್ನು ಮಾಡಬೇಕು ಅಂತ ನೀವು ಕೇಳ್ತೀರಿ, ಆಗ ಮಾತ್ರ ನಾವು ಅವ್ರ ಹತ್ರ ಕನ್ಸಲ್ಟೇಷನ್ ಫೀನ ಇಸ್ಕೊಳ್ತೀವಿ. ಅಲ್ಲಿವರೆಗೂ ಯಾವುದೇ ರೀತಿ ಶುಲ್ಕಗಳಿರೋದಿಲ್ಲ, ಯಾವುದೇ ರೀತಿ ಹಣ ನಮ್ಮ ನಾವು ಪಡೆಯೋದಿಲ್ಲ ಯಾರ ಹತ್ರನೂ. ಕನ್ಸಲ್ಟೇಷನ್ ಹೊರತುಪಡಿಸಿ ಮತ್ತು ಯಾವುದೇ ರೀತಿಯ ಶುಲ್ಕವನ್ನು ಅವ್ರ ಹತ್ರ ನಾವು ಪಡೆಯೋದಿಲ್ಲ. ನಾನು ವಿಡಿಯೋದಲ್ಲೇ ಕನ್ಫರ್ಮ್ ಮಾಡ್ತೀನಿ, ಯಾವುದೇ ರೀತಿ ನೀವು ಹಣವನ್ನು ಕೊಡಲೂಬೇಡಿ, ನಾವು ಅದನ್ನು ತಗೊಳ್ಳೋದು ಇಲ್ಲ ಅವ್ರ ಕೆಲಸ ಮುಗಿಯೋವರೆಗೂ. ಇದು ನಮ್ಮಲ್ಲಿ ನಾವು ನಡೆಸ್ತಕ್ಕಂಥ ಪ್ರಕ್ರಿಯೆ. ನಾವು ಹೋಗ್ತಿರೋ ದಾರಿ ಸರಿ ಇದೆ ಅಂತೇಳಿ ನಮಗೆ ಗ್ಯಾರಂಟಿ ಇರೋದ್ರಿಂದ ನಾವು ಈ ಮಾರ್ಗವನ್ನು, ಈ ದಾರಿಯಲ್ಲಿ ನಾವು ನಡಿತೀವಿ. ಯಾರಿಗೆ ಈ ದಾರಿ ಸರಿ ಅನಿಸಿದೆ ಅವರು ನಮ್ಮಿಂದ ಸಹಾಯವನ್ನು ಪಡಿಬೋದು. ತಂತ್ರ ಮಂತ್ರ ಯಂತ್ರ ಹೋಮ ಹವನಗಳ ಸಹಾಯವನ್ನು, ಲಾಭವನ್ನು ಅವರು ಜೀವನದಲ್ಲಿ ಪಡಿಬೋದು. ಇವತ್ತಿನ ವಿಡಿಯೋದಲ್ಲಿ ಇಷ್ಟು. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಂಪತ್ತು ನೀಡಲಿ. ಓಂ ನಮಃ ಶಿವಾಯ.